ಮೇಡಮ್, ನಮ್ಮ ಮಕ್ಳು ಓದಿದ್ದನ್ನ ನೆನ್ಪಿಟ್ಕೊಂತ ಇಲ್ಲ, marks ಕಡಿಮೆ ಬರ್ತಾ ಇದೆ, ಓದಿದ್ದನ್ನ ನೆನ್ಪಿಟ್ಕೊಂಡು ಎಕ್ಸಾಮ್ ಅಲ್ಲಿ ಚೆನ್ನಾಗಿ marks ತೆಗೆಯೋದು ಹೇಗೆ ಅಂತ ನಿಮ್ಮ ಪ್ರಶ್ನೆ ಆಗಿರುತ್ತಲ್ವಾ? ಮಕ್ಳು ಕೂಡ ಹಾಗೆ ಹೇಳ್ತಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತೀವಿ ಮೇಡಮ್, ಆದ್ರೂ ಎಕ್ಸಾಮ್ ಅಲ್ಲಿ ಮರ್ತು ಹೋಗುತ್ತೆ, ಏನ್ ಮಾಡಬಹುದು ಅನ್ನೋರಿಗೆ ಈ ವಿಡಿಯೋ ಉತ್ತರ ಇದೆ. ಸ್ಮಾರ್ಟ್ ವರ್ಕ್ ಮಾಡೋಣ, marks ಅನ್ನ ನಾವು ತಗೊಳ್ಳೋಣ, ಓಕೆನಾ? ಸರದೆ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಓದಿದ್ದನ್ನ ನಮ್ಮ ಮಕ್ಕಳು ನೆನ್ಪಿಟ್ಕೊಂಡು ಚೆನ್ನಾಗಿ ಎಕ್ಸಾಮ್ ಬರ್ದು ಪಾಸ್ ಆಗ್ಬೇಕು ಹೇಗೆ ಅನ್ನೋದನ್ನ ನೋಡೋಣ. ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಎಲ್ಲದನ್ನು ಒಂದ್ ಕಡೆಯಿಂದ ನೋಟ್ ಮಾಡ್ಕೊಂಬನ್ನಿ. ಯಾವ್ದನ್ನೇ ನೋಡಿದ್ರು ಕೂಡ. ಈಗ ಇನ್ಫಾರ್ಮೇಟಿವ್ ವಿಡಿಯೋ ಅಂತ ನಾನು ವಿಡಿಯೋ ಹಾಕೊಂಡಿದ್ದೀರಾ, ಕೇಳ್ತಾ ಇದಾರೆ ಅಂದ್ರೆ ಒಂದ್ ಹತ್ತು ನಿಮಿಷ ಇದೆ ಅಂದ್ರೆ ನೀವು ಒಂದ್ ಕಡೆ ಪಾಯಿಂಟ್ ಮಾಡ್ಕೋಬೇಕು. ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಟ್ರೆ ಇಂಥ ವಿಡಿಯೋಗಳನ್ನ ನೀವು ಕೇಳಿನೂ ಯೂಸ್ ಆಗೋದಿಲ್ಲ. ಓಕೆ, ತಗೊಂಡ್ರಲ್ವಾ ಪೆನ್ನು ಒಂದ್ paper. First point, change your mind set. ನಮ್ಮ ಮನಸ್ಥಿತಿ ಚೇಂಜ್ ಆಗದ ಹೊರತು ಪರಿಸ್ಥಿತಿ ಚೇಂಜ್ ಆಗೋದಿಲ್ಲ. ಇನ್ಮೇಲಿಂದ ನೀವು ನಿಮ್ಮ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ತೀರಾ. ನನ್ನ ಮಗ ಅಥವಾ ಮಗಳು ಓದೋದಿಲ್ಲ, ನನ್ನ ಮಗ ಮಗಳು ಎಕ್ಸಾಮ್ ಅಲ್ಲಿ ನೆನಪಿನ ಶಕ್ತಿ ಅವ್ರಿಗೆ ತುಂಬಾ ಕಡಿಮೆ ಇದೆ, ಹಾಗಾಗಿ ಅವ್ರು ಕಡಿಮೆ ಮಾರ್ಕ್ ತೆಗಿತೀರೋ ಅನ್ನೋ ನಿಮ್ಮ ಮೈಂಡ್ ಸೆಟ್ ಅನ್ನ, ಜೊತೆಗೆ ಈ ವಿಡಿಯೋವನ್ನ ಯಾರಾದ್ರೂ ಮಕ್ಳು ನೋಡ್ತಾ ಇದ್ರು ಕೂಡ ನೀವು ಅಷ್ಟೇ, ನನಗೆ ಮೆಮೊರಿ ಪವರ್ ಕಡಿಮೆ ಇದೆ, ನನಗೆ ಎಕ್ಸಾಮ್ ಅಲ್ಲಿ ಕೂತ ತಕ್ಷಣ ಎಲ್ಲ ಮರ್ತು ಹೋಗುತ್ತೆ ಅನ್ನೋ ಈ ಕಾನ್ಸೆಪ್ಟ್ ಅನ್ನ ತಲೆಯಿಂದ ತೆಗೆದುಹಾಕ್ಬೇಕು ಫಸ್ಟ್. ಎಲ್ಲದಕ್ಕೂ ನಮ್ಮ ಮೈಂಡೇ ರೀಸನ್, ಆಯ್ತಾ? ಯಾರಿಗೂ ಎಲ್ಲೋ ಒಂದು ನೂರಲ್ಲಿ ಒಬ್ರು ಇಬ್ರಿಗೂ ಏನಾದ್ರೂ ಮೈಂಡ್ ಅಂತ ಹೇಳ್ತಾರಲ್ಲ, ಅಂದ್ರೆ ಅವ್ರಿಗೆ ಹ್ಮ್ ಮಾನಸಿಕ ಸಮಸ್ಯೆಗಳೇನಾದ್ರು ಇದ್ರೆ ಮಾತ್ರ ನೆನಪಿನ ಶಕ್ತಿ ಹೋಗುತ್ತೆ, ಇನ್ನೆಲ್ರಿಗೂ ಹೋಗೋದಿಲ್ಲ. ಕಾರಣಗಳನ್ನ ಹೇಳ್ತೀನಿ, ಯಾಕೆ ನಮ್ಗೆ ನೆನ್ಪು ಹೋಗುತ್ತೆ ಅನ್ನೋದು ಕಾರಣ ಹೇಳ್ತೀನಿ. Point number one, mind set. ಗೊತ್ತಾಯ್ತಲ್ಲ? ನೀವು ನಿಮ್ಗೆ ಹೇಳ್ಕೊಂಡ್ಬಿಟ್ಟಿದ್ದೀರಾ, ನಾನು ದಡ್ಡ, ನನಗೆ ಓದಿದ್ರೆ ನೆನ್ಪುಳಿಯಲ್ಲ ಅಂತ ಹೇಳಿ, ಅದನ್ನ ಇವತ್ತಿಂದ ತೆಗಿತೀರಾ. ಆಮೇಲೆ ಇಂಟ್ರೆಸ್ಟ್ ಇಲ್ಲ ಅದ್ರಲ್ಲಿ. ಒಂದ್ ಮೂವಿ ನೋಡ್ ಬರ್ತೀರಾ, ಮೂವಿ ನೋಡಿದ ತಕ್ಷಣ ಅದ್ರ ಹಾಡು ನೆನ್ಪಿಟ್ಕೊಂತೀರಾ, ಡೈಲಾಗ್ಗಳು ನೆನ್ಪಿಟ್ಕೊಂತೀರಾ, ಆದ್ರೆ ಇದು ಮಾತ್ರ ನೆನ್ಪುಳಿಯುತ್ತೆ ಅಂದ್ರೆ ನಿಮ್ಮ ಇಂಟ್ರೆಸ್ಟ್, ಆ ಸಬ್ಜೆಕ್ಟ್ ಮೇಲಿನ ನಿಮ್ಮ ಆಸಕ್ತಿ ಕಡಿಮೆ ಇದೆ ಅಂತ ಅರ್ಥ. ಇನ್ನೊಂದು, ಯಾಕೆ ಓದ್ಬೇಕು ಅನ್ನೋ ರೀಸನ್ನೇ ಗೊತ್ತಿಲ್ಲ, ಪರ್ಪಸ್, ಮುಂದೆ ಏನ್ ಮಾಡ್ಬೇಕಂತ ಗುರಿ ಇಲ್ಲ. ಇದೆಲ್ಲದರ ಕೊರತೆಯಿಂದಾಗಿ ನಿಮ್ಗೆ ಎಕ್ಸಾಮ್ಗೆ ಹೋದಾಗ ಓದಿದ್ದು ನೆನಪಲ್ಲಿ ಉಳಿಯೋದಿಲ್ಲ ಅಂತ ನಾನ್ ಹೇಳ್ತೀನಿ. ಓಕೆ, ಇದು ಕಾರಣಗಳು ನಮ್ಗೆ ಸಿಕ್ತಿವಾಗ ಪರಿಹಾರನ ಹುಡ್ಕೊಳ್ಳುವ. ಮೈಂಡ್ ಸೆಟ್ ಆಗಾದ್ರೆ ಯಾವ ತರ ಇರ್ಬೇಕು, ನಾವ್ ಹೆಂಗ್ ಪ್ರಿಪೇರ್ ಆಗ್ಬೇಕು ಅಂತಂದ್ರೆ, ನಾಳೆಯಿಂದ ನೀವು ಒಂದು ಜಪ ಮಾಡ್ತೀರಾ. ಏನು ಅಂದ್ರೆ, ನಾನು ದಡ್ಡ ಅಲ್ಲ, ನಾನು ತುಂಬಾ ಬುದ್ಧಿವಂತ, ನನಗೆ ಒನ್ ಆರ್ ಟೂ ಟೈಮ್ಸ್ ಓದಿದ್ರೆ ತುಂಬಾ ನೆನಪಲ್ಲಿ ಉಳಿಯುತ್ತೆ, ಎಕ್ಸಾಮ್ ಹೋದಾಗ ನಾನು ಕಾನ್ಫಿಡೆನ್ಸ್ ಇಂದ ಬರೀತೀನಿ, ನನಗೆ ಯಾವುದೇ ನೆನಪಿನ ಶಕ್ತಿಯ ಸಮಸ್ಯೆ ಇಲ್ಲ.
ನಾನು ನೂರರಲ್ಲಿ ಇಷ್ಟು marks ಅನ್ನ ತೆಗ್ದೇ ತೆಗಿತೀನಿ ಅಂತ ಹೇಳಿ ಒಂದು ಪೇಪರ್ ಮೇಲೆ ಬರೀರಿ. ಇಲ್ಲ ಅಂದ್ರೆ ಬರ್ದ್ರು ಒಳ್ಳೇದು, ಇಲ್ಲ ಅಂದ್ರೆ ಒಂದ್ಸರಿ ಬರ್ಕೊಂಡ್ಬಿಟ್ಟು ಅದನ್ನ ದಿನ ಒಂದ್ ಟೈಮ್ ಡೈಲಿ ಮಾರ್ನಿಂಗ್ ಅಥವಾ ನೈಟ್ ಓದ್ಬೇಕು ನೀವು. ನಿಮ್ಮ ಸಬ್ ಕಾನ್ಸಿಯಸ್ ಮೈಂಡ್ಗೆ ನಿಮ್ಮ ಬಗ್ಗೆ ನಿಮ್ಗೆ ಹೆಮ್ಮೆ ಬರುವ ಹಾಗೆ ನೀವು ಮಾಡ್ಬೇಕು. ಅರ್ಥ ಆಯ್ತಾ? ಯಾವಾಗ ನಿಮ್ಮ ಬಗ್ಗೆ ನಿಮ್ಗೆ ನೀವು ಹೊಗಳ್ಕೊಂತೀರಿ ಅಂದ್ರೆ ಎಸ್ ನನ್ನ ಹತ್ರ ಆಗುತ್ತೆ ಇದು ಅಂತ ಅಂದ್ರೆ ಖಂಡಿತ ಮುಂದೆಲ್ಲ ನಡೆಯೋದು ಮಿರಾಕಲ್. ಇದನ್ನ ನಾನು ಸತ್ಯವಾಗ್ಲೂ ಹೇಳ್ತೀನಿ, ಇದು ಯಾವುದೇ ನಿಮ್ಗೆ ಮೆಚ್ಚಿಸ್ಬೇಕು ಅಂತಲ್ಲ. ನೀವು ಬೇಕಂದ್ರೆ ಮಾಡ್ ನೋಡಿ, ಒಂದು ತಿಂಗಳು ಮಾಡ್ ನೋಡಿ, ಆಯ್ತಾ? ಆಯ್ತಲ್ವಾ? ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂಡ್ರಿ. ಮುಂದೇನ್ ಮಾಡೋದು ಮೇಡಮ್ ಅಂತಂದ್ರೆ, ಆಮೇಲೆ ನಿಮ್ಗೆ ಒಂದು ಗೋಲ್ ಇರ್ಲಿ, ನಾನು ಮುಂದೆ ಓದಿ ಈ ಈ ತರ ಆಗ್ತೀನಿ, ಅದ್ ಯಾವ್ದಾದ್ರು ಇರ್ಲಿ, ಚಿಕ್ಕ ಗೋಲ್ ಅಥವಾ ದೊಡ್ಡ ಗೋಲ್, ನಾನ್ ಹೀಗೆ ಆಗ್ಬೇಕು, ನಾನು ಇದೇ ಆಗ್ತೀನಿ ಅನ್ನೋ ಒಂದು ಗುರಿನ ಇಟ್ಕೊಳ್ಳಿ, ಆಯ್ತಾ? ಯಾಕೆ ಅಂತ ಹೇಳ್ತೀನಿ ನೋಡಿ. ಈಗ ನೀವು ಒಂದ್ ಸ್ಕೂಲಿಗೆ ಸೇರ್ಸ್ತೀರ ನಿಮ್ ಮಕ್ಕಳನ್ನ. ಫಸ್ಟ್ ಡೇ ಸ್ಕೂಲಿಗೆ ಹೋಗುವಾಗ ನಿಮ್ಗೂ ರೂಟ್ ತಪ್ಪತ್ತೆ, ಮಕ್ಳಿಗೂ ಕೂಡ ರೂಟ್ ಗೊತ್ತಾಗಲ್ಲ, ಹೆಂಗೆಂಗೋ ಹೋಗ್ತೀವಿ, ಯಾವ್ಯಾವ್ದೋ ದಾರಿಯಲ್ಲಿ ಹೋಗ್ತೀವಿ. ಕ್ರಮೇಣ ನಾವು ಒಂದು ತಿಂಗಳು ಹದಿನೈದು ದಿವ್ಸಕ್ಕೆಲ್ಲ ಏನಾಗುತ್ತೆ, ನಮ್ಗೆ ರೂಟ್ ಗೊತ್ತಾಗತ್ತೆ. ಓ, ಹಿಂಗ್ ಹೋದ್ರೆ ಈ ಕಟ್ ಹೊಡಿಬೇಕು, ಇಲ್ಲಿ ಲೆಫ್ಟ್ ತಗೋಬೇಕು, ಇಲ್ಲಿ ರೈಟ್ ತಗೋಬೇಕು. ಹೇಗೆ? ನಿರಂತರತೆ ಅಂದ್ರೆ ನಿರಂತರವಾಗಿ ಯಾವ ಕೆಲಸವನ್ನ ನಾವು ರಿಪೀಟ್ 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 ಮಾಡ್ತೀವೋ ಅದು ನಮ್ಗೆ ದಾರಿ ಮಾಡ್ಕೊಡತ್ತೆ, ಹೋಗೋದಕ್ಕೆ ಸುಲಭ ಆಗತ್ತೆ. ಇದು ನಿಮ್ಮ ಅನುಭವಕ್ಕೆ ಬಂದಿದೆ ಅಲ್ವಾ? ಹಾಗೆ ಹಾಗೆ ಪಾಠಗಳು ಕೂಡ. ಓಕೆ, ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂತೀರಾ. Second repetition. ಹೇಗ್ ರಿಪಿಟೇಷನ್ ಮಾಡೋದು ಅನ್ನೋದನ್ನ ಸ್ಮಾರ್ಟ್ ಆಗಿ ಹೇಳ್ತೀನಿ ನೋಡಿ. ನೀವು ಹಾರ್ಡ್ ವರ್ಕ್ ಮಾಡ್ಬೇಕಂತಿಲ್ಲ, ನೀವು ಒನ್ ಅವರ್ ಟೂ ಅವರ್ ಒಂದೊಂದ್ ಸಬ್ಜೆಕ್ಟ್ ಅನ್ನ ಬುಕ್ಸ್ ಇಟ್ಕೊಂಡು ಮೂರ್ನಾಲ್ಕು ತಾಸು ಕೂತ್ಕೊಂಡ ತಕ್ಷಣ ನೀವು ಓದಿದ್ದೀರಿ ಅಂತಲ್ಲ. ಓದೋ ಹದಿನೈದು ನಿಮಿಷ ಕೂಡ ಕರೆಕ್ಟ್ ಆಗಿ ಪಾಯಿಂಟ್ ಮಾಡ್ಕೊಂಡು ಓದಿದ್ರೆ ತುಂಬಾ ಚೆನ್ನಾಗಿ ನೆನ್ಪುಳಿಯುತ್ತೆ. ಓಕೆ, ಈಗ ಏನ್ ಮಾಡ್ತೀರಾ, ಒಂದು ಟೆಕ್ಸ್ಟ್ ಬುಕ್ ತೆಗಿತೀರಾ ಈಗ, ಅಥವಾ ನೋಟ್ ಬುಕ್ ತೆಗೆದ್ರಿ, ಒಂದು ಪೇಜ್ ತಗೊಳ್ಳಿ, ಒಂದು ಪೇಜ್ ಅಲ್ಲಿ ಆಫ್ ಮಾಡಿ. ಯಾವಾಗ್ಲೂ ಓದುವಾಗ ಇಡೀ ಇಡಿಯಾಗಿ ಓದೋದಕ್ಕೆ ಹೋಗ್ಬೇಡಿ, ಬಿಡಿ ಬಿಡಿ ಮಾಡಿ, ಸ್ಪ್ಲಿಟ್ ಮಾಡ್ಕೊಳ್ಳಿ. ಹತ್ತು ಕ್ವಶನ್ ಒಂದ್ ಪೇಜ್ ಅಲ್ಲಿ ಇದೆ ಅಂದ್ರೆ ನೀವು ಒಂದ್ ಎರಡೇ ಎರಡು ಕ್ವಶನ್ ತಗೊಳ್ಳಿ, ಅಥವಾ ಒಂದು ದೊಡ್ಡ ಪ್ಯಾರ ಇದೆ ಅಂದ್ರೆ ನೀವು ಒಂದು ಫೋರ್ ಲೈನ್ಸ್ ತಗೊಳ್ಳಿ. ಓಕೆ, ಫೋರ್ ಲೈನ್ಸ್ ತಗೊಂಡು ಅದನ್ನ ಒಂದ್ಸರಿ ರೀಡ್ ಮಾಡಿ. ಅರ್ಥ ಆಗಲ್ಲ ಅನ್ಕೊಳ್ಳಿ, ಪರವಾಗಿಲ್ಲ, ಟೂ ಟೈಮ್ಸ್ ರೀಡ್ ಮಾಡಿ. ಅರ್ಥ ಆಗಿಲ್ವಾ, ಪರವಾಗಿಲ್ಲ, ಮತ್ತೆ ಮೂರನೇ ಸರಿ ಓದಿ, ಆಗ ಸ್ವಲ್ಪನಾದ್ರೂ ಅರ್ಥ ಆಗೇ ಆಗತ್ತೆ. ಅರ್ಥ ಆಗಿಲ್ದೇ ಇರೋದ್ನ ಡಿಕ್ಷನರಿ ತೆಗೆದು ಅದರ ಅರ್ಥ ಏನಿದೆ ಅಂತ ಬರ್ದ್ಕೊಂಡು ಅದನ್ನ ಓದೋದಕ್ ಶುರು ಮಾಡಿ. ಓಕೆ, ನಂತರ ಏನ್ ಮಾಡ್ತೀರಾ, ನೀವು ಎಷ್ಟು ಓದಿದಿರೋ ಅದಕ್ಕೆ ನೀವು ಕ್ವಶನ್ ಮಾಡ್ಕೊಂತೀರಾ. ಹೇಗೆ? What, where, which, when, how, who, ಯಾವುದೇ ಕ್ವಶನ್ ಆಗಿರ್ಬೋದು, ಆ ಪ್ಯಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ನೀವು ಕ್ವಶನ್ ಮಾಡ್ಕೋಬೇಕು. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನೀರ್ ಬಗ್ಗೆ ಇದೆ ಅನ್ಕೊಳ್ಳಿ, ವಾಟರ್ ಬಗ್ಗೆ.
ವಾಟರ್ ಅಂತ ಕೊಡ್ತಾರೆ. ವಾಟರ್ ಅಂದ್ರೆ ಏನು, ಅದ್ರಲ್ಲಿ ಎಷ್ಟು ಬಗೆಗಳಿದೆ, ಅದು ಅದು ಹೇಗೆ ಇದಾಗುತ್ತೆ, ಎಲ್ಲದು ಅದ್ರ ಬಗ್ಗೆ ಇದೆ ಅಂದ್ರೆ ನೀವು ಕ್ವಶನ್ ಮಾಡ್ಕೋಬೇಕು. ಎಷ್ಟು ಟೈಪ್ ಇದೆ ವಾಟರ್ ಅಲ್ಲಿ, ಅದನ್ನ ಮಾರ್ಕ್ ಮಾಡ್ಕೋಬೇಕು. ಸುಮ್ಮನೆ ನೀವು ಕತೆ ಪುಸ್ತಕ ಓದ್ಕೊಂಡು ಹೋದ ಹಾಗೆ ಓದಿದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಓಕೆನಾ? ನೀವೇನ್ ಮಾಡ್ತೀರಾ, ಅದೇ ಆ ಪ್ಯಾರದಲ್ಲಿ ಯಾವ್ದಕ್ಕೆಲ್ಲ ಕ್ವಶನ್ ಸಿಗುತ್ತೆ ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ, ಆಯ್ತಾ? ಆಮೇಲೆ ಏನ್ ಮಾಡ್ತೀರಾ, ಇಲ್ಲಿ ನಿಲ್ಸ್ಬಾರ್ದು. ಆ ಓದಿರೋದನ್ನ ನೀವು ಮಿರರ್ ಮುಂದ್ ಹೋಗಿ ಎಕ್ಸ್ಪ್ಲೈನ್ ಮಾಡ್ತಿರೋ, ಅಥವಾ ನಿಮ್ಮ ಅಮ್ಮಂಗ್ ಹೇಳ್ತಿರೋ, ಅಥವಾ ನಿಮ್ ತಮ್ಮಂಗ್ ಹೇಳ್ತಿರೋ, ಅಥವಾ ನಿಮ್ ಪಾಡಿಗೆ ನೀವು ಕೂತ್ಕೊಂಡು ಹೇಳ್ತಾ ಹೋಗ್ತೀರಾ, ಎಕ್ಸ್ಪ್ಲೈನ್ ಮಾಡ್ತೀರಾ. ಯಾರೋ ನಿಮ್ ಮುಂದಿದ್ದಾರೆ, ಒಂದ್ ಬೊಂಬೆನ ಇಟ್ಕೊಳ್ರಪ್ಪ, ನಿಮ್ ಜೊತೆಗೆ ಯಾರು ಇಲ್ಲಪ್ಪ, ನಿಮ್ಮ ಅಮ್ಮನೂ ಬಂದಿಲ್ಲ, ನಿಮ್ ಯಾರು, ಮಿರರ್ ಮುಂದ್ ಹೋಗಿ ನೀವು ಟೀಚ್ ಮಾಡಿ. ಹೇಗ್ ಟೀಚ್ ಮಾಡ್ತೀರಾ ಅಂದ್ರೆ, ವಾಟರ್ ಅಂದ್ರೆ ಏನ್ ಗೊತ್ತಾ, ಅದ್ರಲ್ಲಿ ಎಷ್ಟು ಟೈಪ್ಸ್ ಇದೆ ಗೊತ್ತಾ, ಹೀಗೀಗೆ ಹೀಗೀಗೆ ಅಂತ ಅದನ್ನ ಎಕ್ಸ್ಪ್ಲೈನ್ ಮಾಡಿ. ನಿಜವಾಗ್ಲೂ ಹೇಳ್ತೀನಲ್ಲ, ಇದು ತುಂಬಾ ಯೂಸ್ ಆಗುತ್ತೆ. ಪ್ಲೀಸ್ ಮಕ್ಳೇ, ಇವತ್ತೇ ಟ್ರೈ ಮಾಡಿ. ಓಕೆ, ನೀವು ಅದನ್ನ ಇನ್ನೊಬ್ರಿಗೆ ಹೇಳಿದಾಗ ನಿಮ್ಮ ತಲೆಯಲ್ಲಿ ಅದು ಸ್ಟೋರ್ ಆಗುತ್ತೆ. ಅಂದ್ರೆ ನಿಮ್ಮ ಕೆಪಾಸಿಟಿ, ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ. ಎಸ್, ನನ್ಗೂ ಗೊತ್ತಿದೆ ಅಲ್ವಾ ಅಂತ. ಆಮೇಲೆ ಒಂದ್ ಪ್ಯಾರ ಆದ್ಮೇಲೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡು ನೆಕ್ಸ್ಟ್ ಕ್ವಶನ್ಗೆ ಹೋಗಿ. ಈ ತರ ಸ್ಟೆಪ್ ಬೈ ಸ್ಟೆಪ್ ಓದಿ. ಮ್ಯಾಥ್ಸ್ ಅಲ್ಲಿ ಆಗಿರ್ಬೋದು, ಸೈನ್ಸ್ ಅಲ್ಲಿ ಆಗಿರ್ಬೋದು, ಸೋಷಿಯಲ್ ಎಲ್ಲದಕ್ಕೂ ಇದೇ ಫಾರ್ಮುಲಾನ ನೀವು ಯೂಸ್ ಮಾಡ್ಬೋದು. ಈಗ ನೆಕ್ಸ್ಟ್ ಏನ್ ಮಾಡ್ತೀರಾ ಅಂದ್ರೆ, ನೀವ್ ಯಾವ್ದಾದ್ರು ಕ್ವಶನ್ ಕಲ್ತಿದ್ರೆ ಅಥವಾ ಒಂದಿಷ್ಟು ಎಕ್ಸ್ಪ್ಲನೇಷನ್ ಕಲ್ತ ಮೇಲೆ ಅದನ್ನ ಸಾಧ್ಯವಾದ್ರೆ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳಿ. ಆ ವಾಯ್ಸ್ ರೆಕಾರ್ಡ್ ಮಾಡ್ಕೊಳೋದ್ನ ನೀವು ಊಟ ಮಾಡ್ತಾ ಇರ್ತೀರಾ ಅಥವಾ ಒಂದ್ ಸ್ವಲ್ಪ ಹೊತ್ತು ಸುಮ್ನೆ ರಿಲ್ಯಾಕ್ಸ್ ಮಾಡ್ಕೊಂತಿದ್ದಾರ ಅಂದ್ರೆ ಆ ಟೈಮಲ್ಲಿ ನಿಮ್ಮ ವಾಯ್ಸ್ ಅನ್ನ ನೀವು ರಿಪೀಟ್ ರಿಪೀಟ್ ಕೇಳಿ, ಅದು ತುಂಬಾ ಚೆನ್ನಾಗಿ ತಲೆಯಲ್ಲಿ ಕೂರುತ್ತೆ. ಓಕೆನಾ? ನೆಕ್ಸ್ಟ್ ಪಾಯಿಂಟು, ಓದಿದ್ದನ್ನ ಕಣ್ ಮುಂದೆ ಆವಾಗ್ಲೇ ಹೇಳ್ದೆ ವಿಜುವಲೈಸೇಷನ್ ಮಾಡ್ಕೋಬೇಕಂತ, ಅಂದ್ರೆ ಕಲ್ಪನೆಗೆ ತಗೊಂಡ್ ಹೋಗ್ಬೇಕು. ಎಸ್, ಹಾ, ಹೀಗೆ ಹೀಗೆ ಈಗ ಆ ರಾಜ ಅವನು ಈ ಕೃತಿಗಳನ್ನ ಬರ್ತಾ, ಅಥವಾ ಇಲ್ಲಿ ಯುದ್ಧ ಮಾಡಿದ್ರು ಈ ಇಸ್ವಿಯಲ್ಲಿ, ಎಲ್ಲದನ್ನ ಕಣ್ಮುಚ್ಕೊಂಡು ನಿಮ್ಮ ಮುಂದೆ ಒಂದು, ಈಗ ಟಿವಿ ನೋಡಿದಾಗ ಈಗ ಯಾವ್ದೋ ಮೂವಿ ನೋಡ್ಕೊಂಡ್ ಬಂದು ನೀವು ನೆನ್ಪಿಟ್ಕೊಂತೀರಲ್ಲ, ಅವ್ನ್ ಫೈಟ್ ಮಾಡ್ದ, ಅಲ್ಲಿ ಡುಯೆಟ್ ಸಾಂಗ್ ಹಾಡಿದ್ರು, ಇವನಿಗೆ ಹೊಡೆದ್ರು ಬಡ್ದ್ರು ಅಂತ ಅದೆಲ್ಲ ನೆನ್ಪಿಟ್ಕೊಂಡ್ ಹೇಗೆ ನೀವು ವಿಡಿಯೋವನ್ನ ಅದನ್ನ ಎಂಜಾಯ್ ಮಾಡ್ತಿರಲ್ಲ, ಅದೇ ತರ ನಿಮ್ಮ ಪಾಠಗಳನ್ನು ಕೂಡ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ಕಣ್ ಮುಂದೆ ಯಾವ್ದೊಂದು ಪಿಕ್ಚರ್ ನ ನೀವೇ ಡೈರೆಕ್ಟ್ರು, ನೀವೇ ಪ್ರೊಡ್ಯೂಸರು, ನೀವೇ ಆಕ್ಟರು, ನೀವೇ ವಿಲನು, ಎಲ್ಲದನ್ನ ನೀವೇ ಮಾಡಿ. ಆ ರೋಲ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಪ್ರತಿ ಒಂದು ಪಾಠದಲ್ಲೂ ನೀವು ಮಾಡ್ಕೋಬಹುದು. ಆ ಟ್ಯಾಲೆಂಟ್ ಅನ್ನು ಸ್ವಲ್ಪ ತಲೆಗೂ ಕೆಲಸ ಕೊಡಿ. ನಮ್ಮ ತಲೆ ಹಂಡ್ರೆಡ್ ಅಲ್ಲಿ ಯೂಸ್ ಆಗ್ತಿರೋದು ಒಂದು ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಅಂತೆ, ಆಯ್ತಾ? ಮಿಕ್ಕದ್ನೆಲ್ಲ ನಾವು ತುಕ್ಕು ಹಿಡಿಸ್ತಾ ಇದೀವಿ, ಬಟ್ ಮಾಡಕ್ ಹೋಗ್ಬೇಡಿ. ಇಂಥ ಕ್ರಿಯೇಟಿವ್ ಐಡಿಯಾಗಳನ್ನ ಮಾಡಿ. ಇದಕ್ಕೇನ್ ನಿಮ್ಗೆ ತುಂಬಾ ದುಡ್ಡು ಖರ್ಚಿಲ್ಲ, ಎಲ್ಲ ನಿಮ್ಮ ಬುದ್ಧಿ. ಓಕೆ, ನೆಕ್ಸ್ಟ್ ಆ ಒನ್ ಟೈಮು ಓದಿದ್ದನ್ನ ಶಾರ್ಟ್ ಆಗಿ ನಿಮ್ಮ ನೋಟ್, ಸಪ್ರೇಟ್ ನೋಟ್ ಇಟ್ಕೊಳ್ಳಿ. ಒಂದ್ ಹಂಡ್ರೆಡ್ ಪೇಜ್ ಇದ್ರೆ ಎಲ್ಲದಕ್ಕೂ ಸಾಕಾಗತ್ತೆ. ಈಗ ಯಾವ್ದೋ ಒಂದ್ ಪ್ಯಾರಾ ಓದಿದ್ರ ಅಂತ ಹೇಳಿದ್ರೆ ಅದ್ರಲ್ಲಿ ಒಂದ್ ಇಂಪಾರ್ಟೆಂಟ್ ಇಸ್ವಿಗಳಿರ್ಬೋದು, ಇಲ್ಲ ಒಂದ್ ಫಾರ್ಮುಲಾ ಇರ್ಬಹುದು, ಅಥವಾ ಯಾವ್ದಾದ್ರು ಮೇನ್ ಪರ್ಸನ್ ನೇಮ್ ಇರ್ಬಹುದು, ಅದನ್ನ ಮಾತ್ರ ಮೇನ್ ಬರ್ಕೊಳ್ಳಿ. ಯಾಕಂದ್ರೆ ಅದು ಒನ್ marks ಬರಬಹುದು, ಟೂ marks ಅಲ್ಲಿ ಎಲ್ಲಾದ್ರೂ ಅದು ಬಂದೇ ಬರುತ್ತೆ. ಆವಾಗ ನಿಮ್ಗೆ marks ಸ್ಕೋರ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ.
ಓಕೆ, ನೆಕ್ಸ್ಟ್ ಏನ್ ಗೊತ್ತಾ, ಇದೊಂದು ಇನ್ನೂ ಸ್ಮಾರ್ಟ್ ವರ್ಕ್. ಈಗ ಹೆಚ್ಚಿನ ಮಕ್ಕಳಿಗೆ ಹಿಸ್ಟ್ರಿಯಲ್ಲಿ ಇಸ್ವಿಗಳಾಗಿರ್ಬಹುದು, ಪರ್ಸನ್ ನೇಮು, ಆ ಬುಕ್ ನೇಮ್ಗಳೆಲ್ಲ ಸ್ವಲ್ಪ ಯುದ್ಧದ್ದು ಅವೆಲ್ಲ ಸ್ವಲ್ಪ ತಲೆನೋವು ಕೊಡುತ್ತಲ್ವಾ, ನೆನ್ಪು ಹೋಗುತ್ತೆ ಅಂತ. ಅವಾಗ ಏನ್ ಮಾಡಿ ಗೊತ್ತಾ, ನಿಮ್ದೇ ಒಂದು ಕೋಡ್ ವರ್ಡ್ ಇಟ್ಕೊಳ್ಳಿ, ಆಯ್ತಾ? ಏನೋ ಒಂದ್ ಹೆಸರು ಬಂತು, ಈಗ ಅಕ್ಬರ್ ಅಂತ ಬಂತು ಅಥವಾ ಯಾವ್ದೋ ಒಂದ್ ಹೆಸರು ಬಂತು ಅಂದ್ರೆ ನಿಮಗ್ ನೆನ್ಪುಳಿಬೇಕು ಅಂದ್ರೆ ನಿಮ್ ರಿಲೇಟಿವ್ಸ್ ಅಲ್ಲಿ ಯಾರಾದ್ರೂ ಆ ಹೆಸರಿದ್ರೆ ಅಥವಾ ಯಾರಾದ್ರೂ ಹುಟ್ಟಿದ ದಿನಗಳಿದ್ರೆ ಆಚೆ ಈಚೆ ಆಗಿದ್ರೆ ಯಾವ್ದೋ ಒಂದು ಕೋಡ್ ವರ್ಡ್ ಅಂತ ಹೇಳ್ತಾರೆ ಅದಕ್ಕೆ, ಆಯ್ತಾ? ಆ ತರ ನೀವೇ ಒಂದು ಕ್ರಿಯೇಟಿವ್ ಆಗಿ ಅದೊಂದು ಕೋಡ್ ವರ್ಡ್ ಇಟ್ಕೊಳ್ಳಿ. ಅದ್ ನೋಡ್ ತಕ್ಷಣ ನೀವ್ ಇದಕ್ಕೆ ಆನ್ಸರ್ ಅಂತ ಮಾಡಕ್ಕಾಗ್ಬೇಕು, ಅದೊಂದು. ಆಮೇಲೆ ಇನ್ನೇನ್ ಮ್ಯಾಜಿಕ್ ಇಲ್ಲ, ರಿಪೀಟ್ ರಿಪೀಟ್ ರಿಪೀಟ್. ಇವತ್ತು ಓದಿದ್ದನ್ನ ನಾಳೆ ಇನ್ನೊಂದ್ಸರಿ, ಇವತ್ ಹದಿನೈದು ನಿಮಿಷ ಓದಿದ್ರೆ ನಾಳೆ ಜಸ್ಟ್ ಫೈವ್ ಮಿನಿಟ್ಸ್ ಅದನ್ನ ಕಣ್ ಮುಚ್ಕೊಂಡು ಇಷ್ಟಿಷ್ಟಾಗಿದೆ, ಇಷ್ಟಿಷ್ಟು, ಈ ತರ ಈ ತರ, ಹಾ ಆ ತರ ಒಂದು ಸ್ಮಾರ್ಟ್ ಆಗಿ ಆ ಕೆಲಸವನ್ನ ಮುಗಿಸ್ಬೇಕಾಗತ್ತೆ. ಓಕೆ, ಈ ತರ ಮಾಡಿ ರಿಪೀಟ್ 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 ನಾವು ಎಷ್ಟು ಸರಿ ಮಾಡ್ತೀವೋ ಅಷ್ಟು ನಮ್ಮ ನೆನಪಲ್ಲಿ ಉಳಿಯುತ್ತೆ. ಆಮೇಲೆ ಹ್ಮ್ ಇನ್ನೊಂದ್ ಮಾಡ್ಬೋದು, ಓಲ್ಡ್ ಕ್ವಶನ್ ಪೇಪರ್ ತಗೊಳ್ಳಿ. ಈಗ ಏಯ್ತ್ ಅಲ್ಲಿರೋರ್ಗೆ ಏಯ್ತ್ ಅಲ್ಲಿ ಇದ್ದೀರಾ ಅಂದ್ರೆ ನೈನ್ತ್ ಹುಡುಗರು ಇರ್ತಾರಲ್ವಾ, ಅವ್ರ ಹತ್ರ ಆ ಪೇಪರ್ಗಳನ್ನೆಲ್ಲ ಮೊದ್ಲೇ ಹೇಳ್ಕೊಂಡು ಇಟ್ಕೊಂಡು ಯಾವ ತರ ಕ್ವಶನ್ ಪ್ಯಾಟರ್ನ್ ಬರುತ್ತೆ, ಒಂದು ಬ್ಲೂ ಪ್ರಿಂಟ್ ಇರುತ್ತೆ. ಓಕೆ, ಎಲ್ಲರೂ ಇದೇ ತರ ಪ್ಯಾಟರ್ನ್ ಅಲ್ಲಿ ತೆಗಿತೀವಿ ನಾವೆಲ್ಲರೂ ಕ್ವಶನ್ ಪೇಪರ್ನ. ಈಗ one marks, two marks, three marks and ತುಂಬಾ ಅದಕ್ಕೊಂದು ಬ್ಲೂ ಪ್ರಿಂಟ್ ಇರುತ್ತೆ, ಅದನ್ನ ಇಟ್ಕೊಳ್ಳಿ. ಯಾವ ಪಾಠದ ಮೇಲೆ ಎಷ್ಟು ಕ್ವಶನ್ ಅನ್ನ ಯಾವ ರೀತಿಲಿ ತೆಗಿತಾರೆ ಅಂದ್ರೆ ಅದೇ ತರ ಓದಿ, ಆಯ್ತಾ? ಇಡೀ ಬುಕ್ ಅಲ್ಲಿರೋದು ಎಲ್ಲವೂ ಕ್ವಶನ್ ತೆಗಿಯಕ್ ಆಗೋದಿಲ್ಲ, ಕೆಲವು ಇಂಪಾರ್ಟೆಂಟ್ ಆಗಿರಲ್ಲ, ಅದು ನಮಗ್ ಗೊತ್ತಿರುತ್ತೆ ಟೀಚರ್ಗಳಿಗೆ. ಪಾಠ ಮಾತ್ರ ನಾವ್ ಎಲ್ಲವನ್ನ ಮಾಡಿರ್ತೀವಿ, ಆದ್ರೆ ಕ್ವಶನ್ ತೆಗೆಯುವಾಗ ಮಕ್ಳಿಗೆ ನಾಲೆಜ್ ಅಲ್ಲಿ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ, ಆಮೇಲೆ ಯಾವ್ದ್ರಲ್ಲಿ ಎಷ್ಟು ತೆಗಿಬೇಕು ಅಂತ ನಮ್ಗೊಂದು ಫಾರ್ಮೆಟ್ ಇರುತ್ತೆ, ನಾವು ಅದ್ರಲ್ಲೇ ತೆಗಿತೀವಿ. ಹಾಗಾಗಿ ನೀವು ಆ ಒಂದು ಕ್ವಶನ್ ಪೇಪರ್ ಅನ್ನ ಇಟ್ಕೊಂಡು ಸ್ಟಡಿ ಮಾಡಕ್ ಕೂತ್ಕೊಳ್ಳಿ. ಒನ್ ಅವರ್ ಅಲ್ಲಿ ಆಗೋದು ನಿಮ್ಗೆ ಹತ್ತು ನಿಮಿಷದಲ್ಲಿ ಮುಗ್ದು ಹೋಗುತ್ತೆ, ಆಯ್ತಾ? ಬುಕ್ ಅನ್ನ ನೋಡಕ್ ಹೋಗ್ಬೇಡಿ, ಕ್ವಶನ್ ಪೇಪರ್ ಇಟ್ಕೊಳ್ಳಿ. ನಿಮ್ಗೆ ಇಡೀ ಬುಕ್ಕಿದ ಪೇಪರ್ ಯಾರು ತೆಗಿಯಲ್ಲ, ತೆಗಿಯಕ್ ಆಗೋದು ಇಲ್ಲ. ಓಕೆ, ನೆಕ್ಸ್ಟ್ ಅದೇ same old question paper prepare ಇಟ್ಕೋಬೇಕು. ಮನೆಯಲ್ಲಿ ನೀವು ಆದಷ್ಟು ಟೆಸ್ಟ್ ನ ಅಟೆಂಡ್ ಮಾಡ್ಬೇಕು. ಪೇಪರ್ ತಗೊಂಡ್ರ ಫ್ರೆಂಡ್ಸ್ ಹತ್ರ ಇರೋದನ್ನ, ಇಲ್ಲ ಮೇಡಮ್ನೇ ಕೇಳಿ, ಮೇಡಮ್ ಯಾವ ಪ್ಯಾಟರ್ನ್ ಅಲ್ಲಿ ಬರುತ್ತೆ ಅಂದ್ರೆ ಅವರು ಬಿಫೋರೇ ಕೊಟ್ಬಿಡ್ತಾರೆ, ಈ ತರ ನಾವು ಪ್ಯಾಟರ್ನ್ ಕೊಟ್ಟಿರ್ತೀವಿ ಅಂತ. ಮಕ್ಳು ಮಾತ್ರ ಮನೇಲಿ ತೋರ್ಸೋದು ಇಲ್ಲ. ಆ ಪ್ಯಾಟರ್ನ್ ಇಟ್ಕೊಂಡು ನೀವು ನೋಡಿ. ಆ ಆಕ್ಚುಲಿ ಏನ್ ಗೊತ್ತಾ ನಿಮ್ಗೆಲ್ಲ ಹೇಳ, ನೀವು ಬರಿತಿರೋ ಇವಾಗ ಎಕ್ಸಾಮ್ ಬರಿತಿರಲ್ಲ, ವೆರಿ ಈಸಿ. ಯಾಕಂದ್ರೆ ನಾವೆಲ್ಲ ಪೇಪರ್ ಬರೆಯುವಾಗ ಒಂದ್ ಎಕ್ಸಾಮ್ ಆದ್ರೆ ಎಷ್ಟು ಓದಿರ್ತೀವಲ್ಲ ಅಷ್ಟನ್ನು ಕೊಡ್ತಾ ಇದ್ರು, ನಮ್ಗೆ ಇಡೀ ಬುಕ್ಕನ್ನೇ ಓದ್ಬೇಕಿತ್ತು. ಈಗ ನಿಮ್ಗೇನು first test, mid term, second test ಅಂದ್ರೆ ಅಷ್ಟಷ್ಟನ್ನೇ ಕೊಡ್ತಾರೆ. ಒಂದ್ ಎರಡ್ ಚಾಪ್ಟರ್, ಒಂದ್ ಪೋಯಮು ಈ ತರ, ಇಲ್ಲ ಮೂರ್ ಚಾಪ್ಟರ್. ಬಟ್ ನಮ್ಗ ಆತರ ಇರ್ಲಿಲ್ಲ, ನಾವ್ ಇಡೀ ಬುಕ್ಸ್ ಅನ್ನು ಓದ್ತಿದ್ವಿ. ಆದ್ರೆ ನಾವ್ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿಲ್ಲ, ಮಾಡ್ತಿದ್ದು ಸ್ಮಾರ್ಟ್ ವರ್ಕ್. ಓಕೆ, ಇದೆಲ್ಲ ನಮ್ ಸ್ಕೂಲಲ್ಲಿ ನಮ್ ಟೀಚರ್ಗಳು ನಮಗ್ ಕಲ್ಸ್ಕೊಟ್ಟಿದ್ದನ್ನ ನಾನು ಟೀಚರ್ ಆಗಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದ್ರಲ್ಲೇನು ನನ್ನ ಸ್ಪೆಷಾಲಿಟಿ ಏನಿಲ್ಲ, ಯಾವಾಗ್ಲೂ ತುಂಬಾ ಹಾರ್ಡ್ ವರ್ಕ್ ಬೇಕಾಗೋದಿಲ್ಲ, ಸ್ಮಾರ್ಟ್ ವರ್ಕ್ ಬೇಕಾಗತ್ತೆ. ಓಕೆ, ಈ ಫಾರ್ಮುಲಾಗಳು ಯಾರು ರ್ಯಾಂಕ್ ತಗೊಂತಾರೆ, ಯಾರು ಹೈಯೆಸ್ಟ್ ಮಾರ್ಕ್ ತಗೊಂತಾರಲ್ಲ ಅವ್ರು ಯಾರು ನಿಮಗ್ ಬಂದ್ ಹೇಳಲ್ಲ, ಅವ್ರೆಲ್ರೂ ಮಾಡ್ತಿರೋದ ಇದನ್ನೇ. ನಾನ್ ಕೂಡ ನನ್ ಮಗಳಿಗಾಗಿರ್ಬೋದು, ನಮ್ಮ ಸ್ಕೂಲಲ್ಲಿ ಮಕ್ಳಿಗಾಗಿರ್ಬೋದು, ಇದನ್ನ ನಾನು ಹೇಳ್ಕೊಡ್ತೀನಿ, ಆಯ್ತಾ? ಪ್ರೀತಿಸಿ, ಓದೋದನ್ನ ಪ್ರೀತಿಸ್ಬೇಕು. ಯಪ್ಪಾ, ನಾನು ಇವತ್ತು ಈ ವಿಷಯ ತಿಳ್ಕೊಂಡೆ ಅಲ್ವಾ, ಎಷ್ಟ್ ಚೆನ್ನಾಗಿದೆ, ಇದ್ ನನ್ಗೆ ಗೊತ್ತೇ ಇರ್ಲಿಲ್ಲ, ಆತರ ಆ ಫೀಲ್ ಮಾಡ್ಕೊಂಡು ಓದಿ. ಇನ್ನೇನಾದ್ರೂ ಡೌಟ್ ಇದ್ರೆ ಈ ವಿಷಯದಲ್ಲಿ ನನ್ಗೆ ಕಮೆಂಟ್ ಮಾಡಿ. ಫೈನಲ್ ಆಗಿ ನಿಮ್ಗೆ ಹೇಳ್ಬೇಕು ಅಂದ್ರೆ, ನಾವ್ ಇವತ್ತೇನ್ ತಿಳ್ಕೊಂಡ್ವಿ ಅಂದ್ರೆ, ಮೈಂಡ್ ಸೆಟ್ ಅನ್ನ ಫಸ್ಟ್ ಚೇಂಜ್ ಮಾಡ್ಕೋಬೇಕು. ಸೆಕೆಂಡ್ ಒನ್, ಆಸಕ್ತಿನ ಬೆಳೆಸ್ಕೋಬೇಕು ಆ ವಿಷಯದಲ್ಲಿ. ಯಾಕೆ ಓದ್ಬೇಕು ಅನ್ನೋದನ್ನ ತಿಳ್ಕೊಬೇಕು. ಒಂದು ನಿಗದಿತವಾದ ಗುರಿ ಇರ್ಬೇಕು. ಆಮೇಲೆ ರಿಪೀಟ್ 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 ಮಾಡ್ಬೇಕು. ನಂತರ ಓದಿದ್ದನ್ನ ವಾಯ್ಸ್ ರೆಕಾರ್ಡ್ ಮಾಡಿ ಇಟ್ಕೊಂಡ್ರೆ ಬೆಟರು. ಹಾಗೆ ಈಗ ಎಲ್ಲ ಫ್ರೀ ಅಲ್ಲಿ ರೋಡ್ ಅಲ್ಲಿ ಸೈಡ್ ಇಂದ ನಡ್ಕೊಂಡು ಹೋಗ್ತಾ ಇರ್ತೀರಾ, ಅವಾಗ ಓದಿದ್ದನ್ನೆಲ್ಲ ನೆನ್ಪ್ ಮಾಡ್ಕೊಂತ ಹೋಗ್ಬೇಕು. ಸ್ನಾನ ಮಾಡ್ತಾ ಇರ್ತೀರಾ, ಓ ನಾನು ಆ ಇಸ್ವಿ ಇದು ಇದು ಈ ಫಾರ್ಮುಲಾ ನೆನ್ಪ್ ಮಾಡ್ಕೊಳ್ಳಿ. ಆಗ ಬುದ್ಧಿಗೆ ಕೆಲ್ಸ ಕೊಟ್ಟಂಗ ಆಗತ್ತೆ. ನನಗೆ ಇಷ್ಟ ಆಗದಿರೋದು ಯಾವ್ದು ಗೊತ್ತಾ? ನಾನ್ ದಡ್ಡ, ನನಗ್ ನೆನ್ಪುಳಿಯಲ್ಲ ಅಂತ ಕಾರಣ ಕೊಡ್ತಿರಲ್ಲ, ಇದು ಸಿಲ್ಲಿ ಕಾರಣ. ಯಾರು ದಡ್ರು ಅಲ್ಲ, ಯಾರು ಅತಿ ಬುದ್ಧಿವಂತರು ಅಲ್ಲ. ಈ ಭೂಮಿಗೆ ಬರುವಾಗ ಎಲ್ರು ಸಮಾನವಾಗಿ ಬರ್ತಾರೆ. ಅವರು ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತಾರೆ, ನೀವು ನಾವು ಸೋಂಬೇರಿಗಳಾಗಿರ್ತೀವಿ, ಇಷ್ಟೇ ಡಿಫ್ರೆನ್ಸ್. ಇನ್ನು ಮುಂದೊಂದ್ ದಿವ್ಸ ನೀವು ಹೇಳೋದಿಲ್ಲ, ನನಗೆ ನೆನಪಿನ ಶಕ್ತಿ ಕಡಿಮೆ ಇದೆ, ನನ್ನ ಮಗ ಕಡಿಮೆ ಇದ್ದಾನೆ ಅಂತ ನಿಮ್ ಮನ್ಸಲ್ಲೂ ಬರ್ಬಾರ್ದು, ನಿಮ್ ಮಕ್ಳ ಮನ್ಸಲ್ಲೂ ಬರ್ಬಾರ್ದು. ಇವತ್ತೇ ಒಂದು ಪೇಪರ್ ತಗೊಂಡ್ ಬರೀತೀರಾ, ನಾನು ಅತಿ ಬುದ್ಧಿವಂತ, ನನಗೆ ಓದಿದ್ದು ತುಂಬಾ ಚೆನ್ನಾಗಿ ನೆನ್ಪುಳಿಯುತ್ತೆ, ನಾನು ಈ ಬಾರಿ ಚೆನ್ನಾಗಿ marks ತಗೊಂತೀನಿ, ಇವತ್ತಿಂದನೇ ನನ್ನ ಪ್ರಯತ್ನವನ್ನ ಆರಂಭಿಸ್ತೀನಿ, ನನ್ನನ್ನ ತಡೆಯೋ ಶಕ್ತಿ ಯಾರಿಗೂ ಇಲ್ಲ, ಆ ಭಗವಂತ ನನ್ನ ಜೊತೆಗಿದ್ದಾನೆ, ಈ ಯೂನಿವರ್ಸ್ ನನಗೆ ಹೆಲ್ಪ್ ಮಾಡುತ್ತೆ ಅನ್ನೋ ಒಂದು ದೃಢ ನಿಶ್ಚಯದಿಂದ ಇವತ್ತು ಕೂತ್ಕೊಳ್ಳಿ. ಪ್ರತಿ ಸಾರಿ ಸರಸ್ವತಿನ ನಿಮ್ಮ ಮನೆ ದೇವರನ್ನ ಎಣಿಸ್ಕೊಂಡು ಓದಕ್ ಕೂತ್ಕೊಳ್ಳಿ. ಆ ಎನರ್ಜಿ ನಿಮ್ಮನ್ನ ಎಷ್ಟು ಬೂಸ್ಟ್ ಮಾಡುತ್ತೆ ಅಂದ್ರೆ ನಿಮ್ಮ marks ಕಾರ್ಡ್ ನಿಮ್ಗೆ ನೋಡಿನೇ ಆಶ್ಚರ್ಯ ಆಗುತ್ತೆ. ಇದು ನಾನ್ ನಿಮಗ್ ಪ್ರಾಮಿಸ್ ಮಾಡ್ತಿರೋದು. ಯಾಕಂದ್ರೆ ಅದ್ಭುತಗಳು ನಡೆಯೋದು ನಮ್ಮ ಪ್ರಯತ್ನದಿಂದ ಹೊರತು ಯಾವುದೇ ಒಂದು ಸಣ್ಣ ಸಣ್ಣಲ್ಲಿ ಏನೂ ನಡೆಯಲ್ಲ. ಪ್ರಯತ್ನ ನೀವು ಮಾಡಿ, ಫಲ ಖಂಡಿತ ದೇವ್ರು ಕೊಡ್ತಾನೆ ಅಂತ ಹೇಳ್ತಾ ಆಲ್ the best ಮಕ್ಳೇ, ಓಕೆನಾ? ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಶಿವನನ್ನ ಬೇಡ್ಕೊಂತೀನಿ. Thank you so much.